ನಾಡಹಬ್ಬ ದಸರಾವನ್ನ ಈ ಬಾರಿ ಅದ್ಧೂರಿಯಾಗಿ ಆಚರಿಸಲಾಗಿದೆ. ಇಡೀ ನಾಡು ದಸರಾ ವಿಜಯದಶಮಿಯನ್ನ ಸಂಭ್ರಮಿಸಿದೆ. ಇಡೀ ನಗರ ಜಗಮಗಿಸ್ತಾ ಇದ್ದಾಗಲೇ ಹೊಟ್ಟೆಪಾಡಿಗಾಗಿ ಬಲೂನ್ ಮಾರೋಕ್ ಬಂದ 10 ವರ್ಷದ ಬಾಲಕಿಯನ್ನ ದುಷ್ಟನೊಬ್ಬ ಅತ್ಯಾಚಾರ ಎಸಗಿ ಬರ್ಬರವಾಗಿ ಕೊಂದು ಹಾಕಿದ್ದಾನೆ. ಅಪರಾಧದ ಹಿನ್ನೆಲೆ ಹೊಂದಿರುವ ಮತ್ತು 3 ತಿಂಗಳ ಹಿಂದಷ್ಟೇ ಜೈಲಿನಿಂದ ಬಿಡುಗಡೆಯಾಗಿದ್ದ ಕಾರ್ತಿಕ್ ಎನ್ನುವಾತ ಈ ಕೃತ್ಯ ಎಸಗಿದ್ದು ಪೊಲೀಸರು ಆತನನ್ನ ಬಂಧಿಸಿದ್ದಾರೆ. ಘಟನೆ ನಡೆದು 24 ಗಂಟೆಯಲ್ಲೇ ಆರೋಪಿ ಬಂಧನ ಆಗಿದೆ. ಕಾನೂನಾತ್ಮಕ ಪ್ರಕ್ರಿಯೆ ನಡೆದಿದೆ. ಆದ್ರೆ ಈ ಘಟನೆಗೆ ಯಾರು ಹೊಣೆ? ಜಿಲ್ಲಾಡಳಿತ ಮತ್ತು ಪೊಲೀಸ್ ವ್ಯವಸ್ಥೆ ಹೀಗೆ ಬಂದವರಿಗೆ ಕನಿಷ್ಠ ಸೂರನ್ನು ಯಾಕೆ ಒದಗಿಸಿಲ್ಲ? ಅವರ ಭದ್ರತೆ ಯಾರ ಜವಾಬ್ದಾರಿ? ಬೀದಿಲ್ ಮಲಗೋದು ಅವರ ಕರ್ಮ ಅಂತ ಹೇಳ್ಬಿಡೋಣ. ಇದರ ಜೊತೆ ನಾಗರಿಕ ಸಮಾಜ ತಳವರ್ಗದವರ ವಿಚಾರದಲ್ಲಿ ನಡೆದುಕೊಳ್ಳುವ ರೀತಿ ಕಳವಳ ಮೂಡಿಸುತ್ತೆ. ಆ ಕುಟುಂಬ ದಸರಾದಲ್ಲಿ ಸ್ವಲ್ಪ ದುಡಿಮೆ ಮಾಡೋಣ ಅಂತ ಮೈಸೂರಿಗೆ ಬಂದಿತ್ತು. ತಂದೆ ಪಕ್ಕ ಬೆಚ್ಚಗೆ ಮಲಗಿದ್ದ ಮಗು ಕಾಣೆಯಾದ್ರೆ ಹೆತ್ತವರ ಸಂಕಟ ಹೇಗಿರ್ಬೋದು? ಕೊನೆಗೆ ಅನತಿ ದೂರದಲ್ಲೇ ಅರೆನಗ್ನ ಶವ ಕಂಡ್ರೆ 10 ವರ್ಷದ ಬಾಲಕಿಯನ್ನ ತಂದೆ ಮಗ್ಗುಲಿಂದ ಅಪಹರಿಸಿ ಅತ್ಯಾಚಾರ ಎಸಗಿ ಕೊಲ್ಲುವ ಆತನ ಧೈರ್ಯ ಎಂಥದ್ದು? ಕಾನೂನಿನ ಭಯವೇ ಇಲ್ವಾ? ಮಹಿಳೆ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿ ಜೈಲು ಸೇರಿದ್ದ ಈ ಕಾರ್ತಿಕ್ ಎನ್ನುವ ವ್ಯಕ್ತಿ ಸಮಾಜಕ್ಕೆ ಅಪಾಯ. ಇನ್ನು ಪ್ರಮುಖವಾಗಿ ಇಲ್ಲಿ ಕಾಣೋದು ಅಪರಾಧವೇ ಇರಲಿ ಅತ್ಯಾಚಾರವೇ ಇರಲಿ, ಇಲ್ಲೊಂದು ಪಕ್ಷಪಾತ ಇದೆ. ಈ ಪಕ್ಷಪಾತ ಸರ್ಕಾರ, ಕಾನೂನು, ಪಕ್ಷಗಳು ಮತ್ತು ನಾಗರಿಕ ಸಮಾಜ ಎಲ್ಲದರಲ್ಲೂ ಇದೆ. ತಳವರ್ಗದ ತಳ ಸಮುದಾಯದ ದಲಿತರ ಮಾನ ಪ್ರಾಣಕ್ಕೆ ಬೆಲೆನೇ ಇಲ್ವಾ? ಅದೇ ಮೇಲ್ವರ್ಗದ ಬಲಾಢ್ಯರ ವಿಚಾರದಲ್ಲಿ ಈ ರೀತಿಯ ಘಟನೆಗಳಾದ್ರೆ ಅದಕ್ಕೆ ಇಡೀ ವ್ಯವಸ್ಥೆ ಪ್ರತಿಕ್ರಿಯಿಸೋ ರೀತಿನೇ ಬೇರೆ ಆಗಿರುತ್ತೆ. ಮತ್ತೊಂದು ಕಡೆ ಈ ಪ್ರಕರಣದಲ್ಲಿ ಆರೋಪಿಯನ್ನ ಶೀಘ್ರದಲ್ಲಿ ಬಂಧಿಸಲಾಗಿದೆ. ಆದ್ರೆ ಆರೋಪಿಗಳು ಬಲಾಢ್ಯರಿದ್ದಾಗ ಬಚಾವ್ ಮಾಡುವ ಪ್ರಯತ್ನವೇ ಹೆಚ್ಚು. ನಿರ್ಭಯಾ ಘಟನೆ, ಹೈದರಾಬಾದ್ ಘಟನೆಯಲ್ಲಿ ಆರೋಪಿಗಳಿಗೆ ಬಲಾಢ್ಯ ಹಿನ್ನೆಲೆ ಇರಲಿಲ್ಲ, ಆದ ಕಾರಣ ತಕ್ಷಣಕ್ಕೆ ಕ್ರಮ ಆಯಿತು. ಆದರೆ ಹತ್ರಾಸ್ ಪ್ರಕರಣ, ಸೌಜನ್ಯ ತರದ ಪ್ರಕರಣದಲ್ಲಿ ಸಂಪೂರ್ಣ ಭಿನ್ನ ಬೆಳವಣಿಗೆ. ಅದೇ ಅತ್ಯಾಚಾರ ಮತ್ತು ಕೊಲೆ ಒಂದೇ ರೀತಿಯ ಅಪರಾಧ, ಆದರೆ ವ್ಯವಸ್ಥೆ ಮತ್ತು ಸಮಾಜ ಪ್ರತಿಕ್ರಿಯಿಸೋ ರೀತಿ ಮಾತ್ರ ಸಂಪೂರ್ಣ ಭಿನ್ನ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ಅಂಕಿಅಂಶವೇ ಇರಲಿ ಅಥವಾ ಮತ್ಯಾವುದೇ ಅಧ್ಯಯನದ ವರದಿಗಳಿರಲಿ, ಈ ದೇಶದಲ್ಲಿ ದಲಿತರು, ಆದಿವಾಸಿಗಳು, ಬುಡಕಟ್ಟು ಸಮುದಾಯದ ಹೆಣ್ಣು ಮಕ್ಕಳ ಮೇಲಾಗುವ ದೌರ್ಜನ್ಯ, ಅತ್ಯಾಚಾರ, ಕೊಲೆ ಪ್ರಕರಣಗಳೇ ಹೆಚ್ಚು. ಇಲ್ಲಿ ರಾಜಕೀಯ ಲಾಭ ಸಿಗತ್ತೆ ಅಂತಾದ್ರೆ ಮಾತ್ರ ಪಕ್ಷಗಳು ಬೀದಿಗಿಳಿಯತ್ತೆ. ಈ ಮೈಸೂರು ಪ್ರಕರಣದಲ್ಲಿ ಆರೋಪಿ ಏನಾದರೂ ಮುಸ್ಲಿಂ ಆಗಿದ್ರೆ ಬಿಜೆಪಿ ಇಷ್ಟೊತ್ತಿಗೆ ಬೆಂಕಿ ಹಚ್ಚು ಮಾತಾಡ್ತಾ ಇತ್ತು. ಹಿಂದುತ್ವ ನಾಯಕರು ಭಯಂಕರ ಹಿಂದೂ ಸಮಾಜದ ಭಾಷಣ ಹೋರಾಟವನ್ನ ಮಾಡ್ತಾ ಇದ್ರು. ಆದ್ರೆ ನಿಜವಾದ ಮಾನವೀಯತೆ, ಮನುಷ್ಯತ್ವ ಇದ್ದವರು ಇಂಥದ್ರಲ್ಲಿ ರಾಜಕೀಯವನ್ನ ನೋಡಲಾರರು. ಬಡವರ ಬದುಕು ಬಹಳ ಕಷ್ಟ. ಹಸಿವು ಅವರನ್ನ ಶ್ರಮದತ್ತ ದೂಡತ್ತೆ. ಕಷ್ಟಪಟ್ಟು ನ್ಯಾಯವಾಗಿ ದುಡಿದು ಹೊಟ್ಟೆ ತುಂಬಿಸಿಕೊಳ್ಳುವ ಆ ಬಾಲಕಿಯನ್ನೂ ಬಿಡದ ಕಾಮಾಂಧತೆ ಎಂಥದ್ದಿರ್ಬೋದು? ಇಲ್ಲಿ ಸ್ಪಷ್ಟವಾಗಿ ಅರುಂಧತಿ ರಾಯ್ ಹೇಳಿದಂತೆ ಎರಡು ಭಾರತ ಇದೆ. ಒಂದು ದಸರಾ ಸಂಭ್ರಮದಲ್ಲಿ ಮುಳುಗೇಳೋ ಜಗಮಗಿಸುವ ಭಾರತ, ಮತ್ತೊಂದು ಅದರ ನೆರಳಲ್ಲೇ ದಾರುಣವಾಗಿ ಕೊಲ್ಲಲ್ಪಡುವ ಜನರಿರುವ ಕತ್ತಲೆಯ ಭಾರತ. ಹೆಣ್ಣು ಮಕ್ಕಳ ಬಟ್ಟೆಯ ಬಗ್ಗೆ ಮಾತನಾಡುವ, ಅವರು ಪ್ರಚೋದನಕಾರಿಯಾಗಿಸುವ ಉಡುಪೇ ಅತ್ಯಾಚಾರಕ್ಕೆ ಕಾರಣ ಎನ್ನುವ ಮೂಢರು ನಮ್ಮ ನಡುವೆ ಇದ್ದಾರೆ. ಅವರಲ್ಲಿ ಅನೇಕರು ಸಂಸ್ಕೃತಿಯ ಪಾಠ ಮಾಡುವರು.
ಆದರೆ ತಂದೆ ಪಕ್ಕ ಬೆಚ್ಚಗೆ ಮಲಗಿದ್ದ ಆ 10 ವರ್ಷದ ಮುಗ್ಧ ಬಾಲಕಿ ಯಾವ ತರದ ಪ್ರಚೋದನೆಯನ್ನ ಮಾಡಿದ್ಲು? ಇದಕ್ಕೆ ಉತ್ತರ ಅವರ ಬಳಿ ಇದೆಯಾ? ಈ ಘೋರ ಕೃತ್ಯ ಎಸಗಿದ ವ್ಯಕ್ತಿಗೆ ಕಠಿಣ ಶಿಕ್ಷೆ ಆಗಬೇಕು. ಹಾಗೆ ಸಂಭ್ರಮಿಸೋ ಜಾಗದಲ್ಲಿ ಸಂಭ್ರಮದ ಜೊತೆಗೆ ದುರ್ಬಲರಿಗೆ ಭದ್ರತೆಯೂ ಇರಬೇಕು. ಘಟನೆಯ ಹೊಣೆಯನ್ನ ಸರ್ಕಾರ ಮತ್ತು ಜಿಲ್ಲಾಡಳಿತ ಹೊರಲೇಬೇಕು.